ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda y m vlogsಗೆ subscribe ಆಗಿಲ್ವೋ please subscribe ಆಗಿ. ರೀ, ನಿಮ್ಮ ಕಣ್ಣು ಯಾರನ್ನೋ ಹುಡುಕ್ತಾವೆ, ನಿಮ್ಮ ಮನಸ್ಸಿನಲ್ಲಿ ಏನೋ ವಿಷಯ ಇಟ್ಕೊಂಡು ಯಾರನ್ನೋ ಕಳ್ಕೊಂಡು ಒದ್ದಾಡ್ತಿರೋ ಹಾಗೆ ಎದ್ದು ಕಾಣಿಸ್ತದೆ ನಿಮ್ಮ ಮುಖದಲ್ಲಿ. ಏನಾಯ್ತು ರೀ ಅಂತ ಮೋಹನ ಕೇಳ್ತಾಳೆ. ಮೋಹನ, ಎಲ್ರನ್ನೂ ಬರಕೇಳು, ಎಲ್ರೂ ಒಟ್ಟಿಗೆ ಕುತ್ಕೊಂಡು ತಿಂಡಿ ತಿನ್ನುಮ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಬಾವ, ಎಲ್ರೂ ಇಲ್ಲೇ ಇದ್ದೀವಲ್ಲ, ಸುಭಾಷ ಒಬ್ಬ ಬರಬೇಕು, ಅವನು ಬರ್ತಾನೆ, ನೀವು ಕೂತ್ಕೊಳ್ಳಿ ಅಂತ ಈಶ್ವರಿ ಹೇಳ್ತಾಳೆ. ಯೋಚನೆ ಮಾಡ್ತಿರ್ತಾರೆ ಎಲ್ರೂ. ಅವನು ಬಂದೇ ಬಿಟ್ನಲ್ಲ, ನೀವು ಕೂತ್ಕೊಳ್ಳಿ ಬಾವ ಅಂತಾಳೆ ಈಶ್ವರಿ. ಹಿಂದೆ ಹಿಂದೆ ತಿರುಗಿ ನೋಡ್ತಾ ಇರ್ತಾರೆ ಶಿವರಾಮೇಗೌಡರು. ಇವ್ರ ಮುಖದಲ್ಲಿ ಇವತ್ತು ಕೋಪ ಇಲ್ಲ, ಒಂದು ರೀತಿ ಒದ್ದಾಟ ಐತೆ. ಅಂದರೆ ಬೇರೆ ಏನೋ ಇವ್ರ ಮನಸ್ಸನ್ನ ಬದಲಾಯಿಸೈತೆ ಅಂದಂಗಾಯ್ತು. ಏನಾಗಿರ್ಬೋದು ಅಂತ ಮನಸ್ಸಿನಲ್ಲೇ ಅನ್ಕೊಂತಿರ್ತಾಳೆ ಮೋಹನ. ರೀ, ಏನ್ರಿ ಆಯಿತು, ಮಾತಾಡ್ರಿ ಅಂತ ಮೋಹನ ಕೇಳ್ತಾಳೆ. ಮೋಹನ, ಎಲ್ರನ್ನೂ ಕರಿ ಅಂತ ಹೇಳ್ದೆ ತಾನೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅವಯ್ಯ, ಅಣ್ತಮ್ಮ ಇಲ್ಲಲ್ಲ, ಹೋಗಿ ಕರ್ಕ ಬರ್ತೀನಿ, ಹೋಗಿ ಜೊತೆಯಲ್ಲೇ ಕರ್ಕ ಬರ್ತೀನಿ ಅಂತ ಹೋಗ್ತಾನೆ ಕೊಟ್ಲೆ. ಇತ್ತ ಈಶ್ವರಿ, ಕೊಟ್ಲೆ ಕೊಟ್ಲೆ ಮಾವಯ್ಯ ಇಲ್ಲೇ ಇದ್ದಾನೆ ಬಾರ್ಲಾ ಅಂತ ಕರೀತಾಳೆ. ಎಲ್ಲರೂ ಖುಷಿಯಿಂದ ಇರ್ತಾರೆ. ಚಂಪಾ ವಿದ್ಯಾತ್ರಿಗಂತ ಹೋಗ್ತಾಳೆ. ಅಪ್ಪ ದೇವ್ರೆ, ಹೆಂಗೋ ದೇವ್ರ ದಯದಿಂದ ಭದ್ರನ ಕ್ಷಮಿಸವ್ರೆ. ಅಂದರೆ ಇವತ್ತಿಗೆ ಎಲ್ಲ ಸರಿ ಹೋಗೋದೆ, ಇನ್ನು ಮುಂದಕ್ಕೆ ಯಾವ ಯಾವ ಮನಸ್ತಾಪನೂ ಅಪ್ಪ ಮಗನ ಮಧ್ಯೆ ಬರದೇ ಇದ್ದರೆ ಸಾಕಪ್ಪ ಅಂತ ಮನಸ್ಸಲ್ಲಿ ಅನ್ಕೊಂತಿರ್ತಾಳೆ ಮೋಹನ. ಚಿತ್ರ, ಅವ್ವ ಅಪ್ಪ ಮಗನ ಮಧ್ಯೆ ಮೂಡಿರೋ ಬಿರುಕನೆ ದೊಡ್ಡ ಕಂದಕವ ಮಾಡೋಣ ಅಂತ ಇದ್ರಿ, ಶಾಶ್ವತವಾಗಿ ದೂರ ಮಾಡೋಣ ಅಂತ ಇದ್ರಿ, ಇಲ್ಲಿ ನೋಡಿದ್ರೆ ಆ ಬಿರುಕೆ ಮುಚ್ಚೋಗಂಗಾಯ್ತೈತೆ ಅಂತ ಚಿತ್ರ ಹೇಳ್ತಿರ್ತಾಳೆ. ಎಲ್ಲರೂ ಖುಷಿಯಾಗಿರ್ತಾರೆ. ಇತ್ತ ಕ್ವಾಟ್ಲೆ ಬರ್ತಾನೆ ಕರೆಯೋದಕ್ಕಂತ ಭದ್ರನ. ಅಣ್ತಮ್ಮ, ಸುಮ್ಮನೆ ಯಾಕೆ ಇಲ್ಲಿ ನಿಂತ್ಕೊಂಡಿದ್ಯಾ, ಬಾ ತಿಂಡಿ ಮಾಡೋಕ್ಕೋಗುಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಏ ಕ್ವಾಟ್ಲೆ, ನನ್ಗೆ ಯಾವುದಕ್ಕೂ ಮನಸ್ಸಿಲ್ಲ, ಯಾವುದಕ್ಕೂ ಬಲವಂತ ಮಾಡಬೇಡ, ಸುಮ್ಮನೆ ಹೋಗ್ಲಾ ಅಂತ ಭದ್ರ ಹೇಳ್ತಾನೆ. ಅಣ್ತಮ್ಮ, ನಿನ್ನನ್ನು ಕರ್ಕೊಬರಕ್ಕೆ ಯಾರು ಕಳ್ಸವ್ರೆ ಅಂತ ಗೊತ್ತಾದರೆ ನೀನೇ ತಳ್ಬಿಟ್ಟು ಹೊಲ್ಟೋತೀಯ ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಕ್ವಾಟ್ಲೆ, ಯಾರು ಕರೆದ್ರು ಅಷ್ಟೇ ಕಣಂತೆ ಬಿಡು ಅಂತ ಭದ್ರ ಹೇಳ್ತಾನೆ. ಅಪ್ಪ ತಂದೆ, ನಿನ್ನ ಕರ್ಕೊಬರಕ್ಕೆ ಕಳ್ಸಿರೋದು ಮಾವಯ್ಯ ಅಂತ ಹೇಳ್ತಾನೆ ಕ್ವಾಟ್ಲೆ. ಕ್ವಾಟ್ಲೆ, ತಮಾಷೆ ಮಾಡೋ ಸಮಯನೇನ್ಲ ಇದು ಅಂತ ಕೇಳ್ತಾನೆ ಭದ್ರ. ಈ ವಿಷಯದಲ್ಲಿ ನಿನ್ನ ಯಾಕಪ್ಪ ನಾನು ತಮಾಷೆ ಮಾಡಲಿ, ಮಾವಯ್ಯನ್ನೇ ಕರಕಬರಕ್ಕೆ ಕಳಿಸಿದ್ದು ನಿನ್ನ, ಅದಕ್ಕೆ ನಾನು ಓಡ್ ಬಂದಿದ್ದು, ಜಲ್ದಿ ಬಾ ಕಾಯ್ತವ್ರೆ ಕ್ವಾಟ್ಲೆ ಹೇಳ್ತಾನೆ. ಲೇ ಕ್ವಾಟ್ಲೆ, ನೀನು ಹೇಳ್ತಾ ಇರೋದು ನಿಜವೇನ್ಲಾ? ಇದೇನು ಕನಸೋ ನಿಜವೋ ಒಂದು ಗೊತ್ತಾಗ್ತಾ ಇಲ್ಲ. ಲೇ ಕ್ವಾಟ್ಲೆ, ಒಂದೇ ಒಂದು ಕಿತ ಗಿಂಡ್ಲಾ ಅಂತ ಹೇಳ್ತಾನೆ ಭದ್ರ. ಕ್ವಾಟ್ಲೆ ಕೈನ ಗಿಂಡ್ತಾನೆ. ದಿಟ ಕಂಡ್ಲಾ, ಅಪ್ಪಯ್ಯ ಏನಂತ ಕರೆದ್ರಲ್ಲ, ಏನಂತ ಹೇಳಿದ್ರಲ್ಲ ಅಂತ ಕೇಳ್ತಾನೆ ಭದ್ರ. ಅಯ್ಯೋ, ದಿನಾನು ಹೆಂಗ್ ಕರಿತಾ ಇದ್ರು ಹಂಗೆ ಕರೆದ್ರು, ಬಾ ಹೋಗುಮ ಅಂತ ಹೇಳ್ತಾನೆ ಕ್ವಾಟ್ಲೆ. ಕ್ವಾಟ್ಲೆ, ಎಂಥ ಸಂತೋಷದ ವಿಷಯ ಹೇಳ್ತಾ ಇದೀಯ ಕಣ್ಲಾ, ನನ್ನ ಕೈಯಲ್ಲಿ ದಿಟ್ಟವಾಗ್ಲೂ ನಂಬಕ್ಕಾಗ್ತಾ ಇಲ್ಲ ಕಣ್ಲಾ ಅಂತ ಭದ್ರ ಹೇಳ್ತಾನೆ. ಮಾವಯ್ಯನ ಕೋಪ ಕಮ್ಮಿ ಆದಮೇಲೆ ಎಲ್ಲ ಸರಿ ಹೋಗ್ತದೆ ಅಂತ ಹೇಳ್ದೆ ತಾನೆ. ಹ್ಞೂ ಅಣ್ತಮ್ಮ, ಬಾ ಅಂತ ಕರೀತಾನೆ ಕೊಟ್ಲೆ. ಹ್ಞೂ ಕೊಟ್ಲೆ, ಹ್ಞೂ ಅಪ್ಪಯ್ಯಂತವ ಮಾತಾಡಿದೆ, ನನಗೆಲ್ಲ ಕಳ್ಕೊಂಡಂಗಾಗಿತ್ತು, ನಡಿ ಬಾ ಅಂತ ಅಲ್ಲಿಂದ ಹೊರಡ್ತಾರೆ ಭದ್ರನ್ನು ಮತ್ತೆ ಕೊಟ್ಲೆ. ಇತ್ತ ಚಂಪಾ ವಿದ್ಯಕ್ಕ ವಿದ್ಯಕ್ಕ ಅನ್ಕೊ ಬರ್ತಾಳೆ. ಏನಾಯ್ತು ಚಂಪಾ, ಇಷ್ಟೊಂದು ಖುಷಿಯಾಗಿದೆಯಾ, ಏನಾಯ್ತು ಅಂತ ಕೇಳ್ತಾಳೆ ವಿದ್ಯಾ. ಈಗ ನಾನು ಹೇಳೋ ವಿಷಯ ಕೇಳಿದ್ರೆ ನನಗಿಂತ ಹೆಚ್ಚಾಗಿ ನೀನೇ ಖುಷಿ ಪಡ್ತೀಯ ಅಕ್ಕ ಅಂತ ಚಂಪಾ ಹೇಳ್ತಾಳೆ. ಏನ್ ಚಂಪಾ ಅಂತದ್ದು ಅಂತ ವಿದ್ಯಾ ಕೇಳ್ತಾಳೆ. ಗೌಡ್ರು ಭದ್ರಣ್ಣನ ಕ್ಷಮಿಸ್ಬಿಟ್ರು ಅಂತ ಚಂಪಾ ಹೇಳ್ತಿದ್ದಂಗೆ ಫುಲ್ಲು ಖುಷಿ ಆಗುತ್ತೆ ವಿದ್ಯಾಗೆ. ಚಂಪಾ, ನೀನು ಹೇಳ್ತಾ ಇರೋದು ದಿಟನ ಅಂತ ಕೇಳ್ತಾಳೆ ವಿದ್ಯಾ. ಹ್ಞೂ ಅಕ್ಕ, ಈಗ ತಾನೇ ಗೌಡ್ರು ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಕರೆ ಅಂತ ಕ್ವಾಟ್ಲೆ ಅಣ್ಣನ್ನ ಕಳ್ಸಿದ್ರು ಅಂತ ಚಂಪಾ ಹೇಳ್ತಾಳೆ. ಚಂಪಾ, ಎಂಥ ಸಿಹಿ ಸುದ್ದಿ ಹೇಳ್ದೆ, ನೀನು ಹೇಳಿದ್ ಕೇಳಿ ಆಕಾಶದಲ್ಲಿ ಹಾರಾಡೋಷ್ಟು ಖುಷಿ ಆಯ್ತೈತೆ ಅಂತ ವಿದ್ಯಾ ಹೇಳ್ತಾಳೆ. ಈ ಖುಷಿ ನೋಡ್ಬೇಕು ಅಂತಾನೆ ತಾನೆ ನಿನ್ಗೆ ಹೇಳಕ್ಕೆ ಅಂತ ನಾನು ಓಡೋಡಿ ಬಂದಿದ್ದು ಅಂತ ಚಂಪಾ ಹೇಳ್ತಾಳೆ. ತುಂಬ ತುಂಬ thanks ಚಂಪಾ, ಇಂಥ ಒಂದು ವಿಷಯ ಕೇಳೋದಕ್ಕೆ ಎಷ್ಟು ದೇವರಲ್ಲಿ ಪ್ರಾರ್ಥನೆ ಮಾಡ್ತಿದ್ದೆ ಗೊತ್ತೇ ಅಂತ ವಿದ್ಯಾ ಹೇಳ್ತಾಳೆ. ಅಕ್ಕ, ನಿನ್ನ ಪ್ರಾರ್ಥನೆಗೆ ಆ ದೇವರು ಅಸ್ತು ಅಂದಾಯ್ತು ಅಕ್ಕ. ಈಗೇನಿದ್ರು ನೀನು ಹಟ್ಟಿ ಒಳಗೆ ಬಂದು ನಿಮ್ಮಿಬ್ಬರು ಸಂಸಾರ ಸರಿ ಹೋಗಿ ಸಂಸಾರ ಮಾಡೋದಷ್ಟೇ ಬಾಕಿ. ಆದಷ್ಟು ಬಿರಿನೇ ಆ ಕ್ಷಣನೂ ಬತ್ತೈತೆ ಅಕ್ಕ, ಆ ಸಂತೋಷನೂ ನಾನು ನೋಡ್ತೀನಿ ಅಂತ ಚಂಪಾ ಹೇಳ್ತಾಳೆ. ಅಪ್ಪ ಮಗ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದನ್ನ ನಾನು ಕಣ್ ತುಂಬ್ಕೋಬೇಕು, ಬಾ ಹೋಗುವ ಅಂತ ಕರ್ಕೊಂಡೋಗ್ತಾಳೆ ವಿದ್ಯಾ. ಭದ್ರ ಬರೋದನ್ನ ನೋಡ್ಬಿಟ್ಟು ಅವ್ರ ಚಿಕ್ಕಪ್ಪ ಸುಭಾಷ, ನೀನು ಒಸಿ ಆ ಕಡೆ ಜಡ್ಕಳ್ಳ ಅಂತ ಕೇಳ್ತಾನೆ. ಇಲ್ಲೇ ಕುತ್ಕೊಳ್ಳಿ ಅಂತ ಈಶ್ವರಿ ಹೇಳ್ತಾಳೆ. ಈಶ್ವರಿ, ನಿನ್ಗೆ ಅರ್ಥ ಆಗಕ್ಕಿಲ್ಲ, ಸುಮ್ಮನೆ ಇರು ಅಂತ ಗೋವಿಂದ ಹೇಳ್ತಾನೆ. ಜರ್ಕಂಡ್ಲಾ ಅಂತ ಹೇಳ್ತಾನೆ ಗೋವಿಂದೇಗೌಡ್ರು. ಗೋವಿಂದೇಗೌಡ್ರು ಕೂತಿದ್ದ ಜಾಗನ ಬಿಟ್ಕೊಡ್ತಾನೆ ಭದ್ರನ್ಗೆ. ಭದ್ರ ನಿಂತ್ಕೊಂಡೇ ಇರ್ತಾನೆ. ಕುತ್ಕೊಳ್ಳ ಭದ್ರ ಮಗ, ಕುತ್ಕೊಳ್ಳ ಅಂತ ಹೇಳ್ತಿರ್ತಾನೆ ಗೋವಿಂದೇಗೌಡ್ರು. ವಿದ್ಯಾ ಬಾಗ್ಲಲ್ಲಿ ಬಂದು ನಿಂತ್ಕೊಂತಾಳೆ, ಖುಷಿ ಪಡ್ತಾ ಇರ್ತಾಳೆ ಎಲ್ರೂ. ಶಿವರಾಮೇಗೌಡರು ಕೈಯಿಂದ ಕುತ್ಕೋ ಅಂತ ಹೇಳ್ತಾರೆ. ಕುತ್ಕೊಳ್ಳ ಅಣ್ತಮ್ಮ, ಮಾವ ಏನೇ ಹೇಳ್ತಾ ಇರಲ್ಲ, ಕುತ್ಕೋ ಅಂತ ಕ್ವಾಟ್ಲೆ ಹೇಳ್ತಾನೆ. ಮೋಹನ ಬಡಿಸು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಮೋಹನ ಎಲ್ಲರೂ ಸೇರಿ, ಈಶ್ವರಿ ಎಲ್ಲರೂ ಸೇರಿ ಬಡಿಸ್ತಿರ್ತಾರೆ. ಶಿವರಾಮೇಗೌಡರು ವಡೆ ಹಿಡ್ಕೊಂಡು, ಮೋಹನ ತಿಂಡಿ ಏನು ಹೋಟ್ಲಿಂದ ತರಿಸಿದ್ದೆ ಅಂತ ಕೇಳ್ತಾರೆ. ಅದು ರೀ ಅಂತ ಮೋಹನ ಅಂತಾಳೆ. ಅದು ಮಾವ ಮಾಡಿರೋ ಅಡುಗೆಗೆ ಅಲ್ಲಿ ಬಿದ್ದುಬಿಡ್ತು, ಇನ್ನು ಮಾಡೋ ಅಷ್ಟರಲ್ಲಿ ಟೈಮ್ ಆಯ್ತೈತೆ ಅಂತ ಹೇಳಿ ಆಚೆಯಿಂದ ತರಿಸಿದ್ದೀವಿ ಅಂತ ಈಶ್ವರಿ ಹೇಳ್ತಾಳೆ. ಸರಿ ತಿನ್ನಿ ಅಂತ ಎಲ್ರಿಗೂ ಹೇಳಿ ತಿನ್ನೋದಕ್ಕೆ ಶುರು ಮಾಡ್ತಾರೆ ಶಿವರಾಮೇಗೌಡರು. ಅಣ್ತಮ್ಮ ಚೆನ್ನಾಗಿ ತಿನ್ನು, ನೀನು ಮಾವಯ್ಯ ಚೆನ್ನಾಗಿ ತಿಂದು ಎಷ್ಟೋ ದಿವಸ ಆಯಿತು, ಚೆನ್ನಾಗಿ ತಿನ್ನು ಅಂತ ಕ್ವಾಟ್ಲೆ ಹೇಳ್ತಾನೆ. ಸುಮ್ಕೆ ತಿನ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಶಿವರಾಮೇಗೌಡರು ಒಂದು ತುತ್ತು ಬಾಯಲ್ಲಿ ಇಟ್ಕೊಂಡು ತಿಂದ್ಬಿಟ್ಟು, ಗೋವಿಂದ ಈ ಚಟ್ನಿಗೆ ಕೈ ರುಚಿ ಎಲ್ಲೋ ತಿಂದಂಗೆ ಅದೇ ಕಣ್ಲ ಅಂತ ಕೇಳ್ತಾನೆ. ಹ್ಞೂ ಕಣಣ್ಣ, ನನಗೂ ಹಂಗೆ ಅನಿಸ್ತೈತೆ. ಹೋಟ್ಲೂಟ ಇದ್ದಂಗೆ ಇಲ್ಲ, ಒಳ್ಳೆ ಮನೆ ಊಟ ಇದ್ದಂಗದೆ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಪರವಾಗಿಲ್ಲ, ಒಳ್ಳೆ ಕಡೆಯಿಂದನೇ ತರಿಸಿದೀಯ. ಯಾವ ಹೋಟ್ಲಿಂದ ತರಿಸ್ದೆ ಈಶ್ವರಿ? ನಮ್ಮ ಮಂಡ್ಯದಾಗೂ ಇಷ್ಟು ಚೆಂದಾಗಿ ಮಾಡೋ ಹೋಟ್ಲವ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅದು ನನಗೂ ಗೊತ್ತಿಲ್ಲ ಬಾವ. ಎಲ್ಲೇ ಸುಭಾಷ, ಕ್ಯಾಶಿಯರ್ಗೆ ಫೋನ್ ಮಾಡಿ ಒಂಚೂರು ಬರಕ್ಕೆ ಹೇಳ ಅಂತ ಈಶ್ವರಿ ಹೇಳ್ತಾಳೆ. ಹಾ ಅಮ್ಮ ಅಂತ ಹೇಳಿ ಫೋನ್ ತಗೊಂಡು ಫೋನ್ನಲ್ಲಿ ಫೋನ್ ಮಾಡ್ತಾನೆ ಸುಭಾಷ. ಇತ್ತ ಚಂಪಾ ಕ್ಯಾರಿಯರ್ ಮೇಲೆ ರತ್ನ ಉಪಹಾರ ಅಂತ ಇರೋದನ್ನು ನೋಡ್ಬಿಡ್ತಾಳೆ. ಸುಭಾಷ ಫೋನ್ ಮಾಡಿ ಕರೀತಿರ್ತಾನೆ ಲೆಕ್ಕಾಚಾರನ. ನಮ್ಮ ದೊಡ್ಡಪ್ಪ ಕರಿತವನೆ, ಬಿರ್ನೆ ಒಳಗೆ ಬಂದ್ಬಿಡಿ ಅಂತ ಕರೀತಾನೆ ಸುಭಾಷ. ವಿದ್ಯಾ ಬಾಗ್ಲಿಂದ ಹೊರಗಡೆ ಸಂತೋಷ ಖುಷಿಯಿಂದ ನಿಂತ್ಕೊಳ್ತಾ ಇರ್ತಾಳೆ ನೋಡ್ತಾ. ನೋಡವ್ವ ಹೆಂಗೆ ನಿಂತ್ಕೊಂಡು ನೋಡ್ತಾವಳೆ ಅಂತ ಚಿತ್ರ ಹೇಳ್ತಾಳೆ. ನೋಡಿದ್ರೆ ನೋಡ್ತಾಳೆ ಬಿಡು, ಇವಾಗ ವಿಷಯ ಅದೇ ತಾನೇ ಬರೋದು ಅಂತ ಈಶ್ವರಿ ಹೇಳ್ತಾಳೆ. ಅಮ್ಮ ಹೇಳಿವ್ನಿ ಬರ್ತಾರಂತೆ ಅಂತ ಸುಭಾಷ ಹೇಳ್ತಾನೆ. ಅಯ್ಯೋ, ಇದು ವಿದ್ಯಕ್ಕ ಅವರು ಹೋಟ್ಲಲ್ವೇ, ಇವರೇ ಕಿತಾಪತಿ ಮಾಡವ್ರೆ, ಸಿಕ್ಕಾಕ್ಸ್ಬೇಕು ಅಂತ ಅನ್ಕೊಂತಿರ್ತಾಳೆ ಮನಸ್ಸಿನಲ್ಲಿ ಚಂಪಾ. ಎಲ್ಲ ಸರಿ ಹೋಗ್ತದೆ ಅನ್ನೋ ಟೈಮಲ್ಲಿ ಏನಪ್ಪ ಇದು ಅಂತ ಅಂದ್ಕೊಂಡು ಕೈ ಸನ್ನೆ ಮಾಡ್ತಾಳೆ ಚಂಪಾ ವಿದ್ಯಾಗೆ. ಏನು ಅಂತ ವಿದ್ಯಾ ಕೇಳ್ತಾಳೆ. ಚಂಪಾ ಹಿಂಗಿಂಗೆ ಕೈ ಸನ್ನೆ ಮಾಡ್ತಿರ್ತಾಳೆ ಟಿಫನ್ ಬಾಕ್ಸ್ ತೋರಿಸಿ. ಆಮೇಲೆ ಏನು ಅರ್ಥ ಆಗ್ತಾ ಇಲ್ಲ ಅಂತ ಕೈ ಸನ್ನೆಯಿಂದ ಹೇಳ್ತಾಳೆ ವಿದ್ಯಾ. ಕ್ಯಾರಿಯರ್ ಬಾಕ್ಸ್ನ ತಿರುಗಿಸಿ ತೋರಿಸ್ತಾಳೆ ಚಂಪಾ ವಿದ್ಯಾಗೆ. ವಿದ್ಯಾ ಗಾಬರಿ ಪಟ್ಕೊತಾ ಇರ್ತಾಳೆ. ಅಷ್ಟೊತ್ತಿಗೆ ಲೆಕ್ಕದಯ್ಯ ಬರ್ತಾನೆ. ಬಾವ ಲೆಕ್ಕಾಚಾರ ಬಂದರು ಅಂತ ಈಶ್ವರಿ ಹೇಳ್ತಾರೆ. ಲೆಕ್ಕಾಚಾರ ನಮಸ್ಕಾರ ಗೌಡ್ರೆ ಅಂತ ಹೇಳ್ತಾನೆ. ಶಿವರಾಮೇಗೌಡರು ನಮಸ್ಕಾರ ಅಂತ ಹೇಳ್ತಾರೆ. ಬರ ಕೇಳಿದ್ರಂತೆ ಅಂತ ಲೆಕ್ಕಾಚಾರ ಹೇಳ್ತಾರೆ. ಏನಿಲ್ಲ, ನೀನು ತಂದಿರೋ ಇಡ್ಲಿ ವಡೆ ಶಾನೆ ಚೆನ್ನಾಗೈತೆ, ಎಲ್ಲಿಂದ ತಂದೆ ಅಂತ ಕೇಳುಮ ಅಂತ ಕರೆದೆ ಅಂತ ಹೇಳ್ತಾರೆ ಶಿವರಾಮೇಗೌಡರು. ಈಶ್ವರಿ ಮುಖ ನೋಡ್ತಾರೆ ಲೆಕ್ಕಾಚಾರರು. ಕತ್ತಲ್ಲಿ ಸನ್ನೆ ಮಾಡ್ತಾಳೆ ಈಶ್ವರಿ, ಹೇಳು ಅಂತ. ಗೌಡ್ರೆ ಅದು ಅಂತ ಲೆಕ್ಕಾಚಾರ ದೀರ್ಘ ಎಳಿತಿರ್ತಾನೆ. ಎಲ್ಲಿಂದ ತಂದ್ರಿ ಅಂತ ಕೇಳಿದ್ರೆ ಇದ್ಯಾಕೆ ಹಿಂಗೆ ನಡ್ಗ್ತಾ ಇದ್ದೀರಾ, ನಮ್ಮ ಭಾವ ಕೇಳ್ತಾವ್ರೆ ಹೇಳಿ ಅಂತ ಈಶ್ವರಿ ಹೇಳ್ತಾಳೆ. ಗೌಡ್ರೆ ಅದು ಭದ್ರೇಗೌಡರು ಅವ್ರ ಅತ್ತೆಗೊಂದು ಹೋಟ್ಲು ಮಾಡಿಕೊಟ್ಟಿದ್ದಾರಲ್ಲ, ಆ ಹೋಟ್ಲಿನಿಂದ ತರಿಸ್ದೆ ಅಂತ ಲೆಕ್ಕಾಚಾರ ಹೇಳ್ತಾನೆ. ನಮ್ಮ ಭದ್ರ ಅವ್ರಿಗೆ ಹೋಟ್ಲು ಮಾಡ್ಕೊಟ್ಟವನ ಅಂತ ಅಜ್ಜಮ್ಮ ಕೇಳ್ತಾಳೆ. ಹ್ಞೂ ಅವರೇ ಅಂತ ಲೆಕ್ಕಾಚಾರ ಹೇಳ್ತಾನೆ. ಅಯ್ಯೋ ಭದ್ರ, ಇದೆಲ್ಲ ಯಾವಾಗ ಮಾಡ್ದಪ್ಪ ಅಂತ ಸಾವಿತ್ರಿ ಕೇಳ್ತಾಳೆ. ಹತ್ತತ್ರ ಆಗಲೇ 2 ತಿಂಗಳಾಯ್ತು ಅವ್ವವರೇ. ಅದು ಅವರು ಮೊದಲನೇ ಕಿತ್ತ ಅವ್ರ ಅತ್ತೆ ಮನೆಗೆ ಹೋಗಿದ್ರಲ್ಲ ಆಗ ಅಂತ ಲೆಕ್ಕಾಚಾರ ಹೇಳ್ತಿರ್ತಾನೆ. ಆಗ ಎಲ್ಲರ ಮುಖದಲ್ಲೂ ಗಾಬರಿ ಆಗುತ್ತೆ. ಶಿವರಾಮೇಗೌಡ್ರಿಗೆ ಕೋಪ ಬರ್ತಾ ಇರುತ್ತೆ. ಅಲ್ಲ, ಆ ಹೋಟ್ಲು ಮಡ್ಕಣಕ್ಕೆ ನಮ್ಮ ಭದ್ರ ದುಡ್ಡು ಕೊಟ್ಟನೆ, ಅವನಿಗೆ ಎಲ್ಲಿಂದ ಬರ್ತದೆ ಬಾವ, ನೀವೇನಾದರೂ ಕೊಟ್ಟಿದ್ರೆ ಅಂತ ಕೇಳ್ತಾಳೆ ಈಶ್ವರಿ. ಶಿವರಾಮೇಗೌಡರು ಲೆಕ್ಕಾಚಾರನ ಮುಖ ನೋಡ್ತಾರೆ. ಗೌಡ್ರೆ, ಭದ್ರೇಗೌಡರು ಅವ್ರ ಸ್ವಂತ ಲೆಕ್ಕದಲ್ಲಿ 5 ಲಕ್ಷ ದುಡ್ಡು ಕೇಳಿದ್ರು. ಆಮ್ಯಾಕೆ ಯಾರಿಗೂ ಹೇಳ್ಬೇಡ, ಆದಷ್ಟು ಬೇಗ ಬಿರಿನ್ ಕೊಡ್ತೀನಿ ಅಂತ ಹೇಳಿದರು. ನಮ್ಮಪ್ಪನಿಗೆ ಹೇಳ್ಬೇಡ ಅಂತನೂ ಹೇಳಿದರು, ಅದಕ್ಕೆ ನಾನು ನಿಮ್ಮಿಂದ ಮುಚ್ಚಿಟ್ಟಿದ್ದೆ ಅಂತ ಲೆಕ್ಕಾಚಾರ ಹೇಳ್ತಾ ಇರ್ತಾನೆ. ಏನಣ್ಣ ಇದು ಇವನು ಮಾಡಿರೋದು ನಿನ್ಗೆ ಸರಿ ಕಾಣ್ತಾ ಇದೆಯೇ? ಒಂದು ಕಡೆ ನಿನ್ನ ಮಾತು ಮೀರಿ ಅವಳನ್ನ ಓದಕ್ಕೆ ಸೇರ್ಸವನೆ, ಇನ್ನೊಂದು ಕಡೆ ಹಟ್ಟಿಯವ್ರಿಗೆಲ್ಲ ಗೊತ್ತಿಲ್ಲದೆ ಇಷ್ಟೊಂದು ದೊಡ್ಡ ಕೆಲಸ ಮಾಡವನೆ ಅಂತ ಸಾವಿತ್ರಿ ಹೇಳ್ತಾಳೆ. ಕೆದಕ್ತಾ ಹೋಯ್ತಿದ್ದಂಗೆ ಹೊಸ ಹೊಸ ಕತೆ ಉಟ್ಕೊಂತವಲ್ಲ, ಇನ್ನೂ ಏನಾದರೂ ಇದೆಯಾ ಇಲ್ಲ ಏನಾದರೂ ಮುಚ್ಚಿಟ್ಟಿದ್ದೀರಾ ಅಂತ ವಿನಂತಿ ಹೇಳ್ತಾಳೆ. ವಿನಂತಿ, ಸಾವಿತ್ರಿ, ಭದ್ರ ಕಾರಣ ಇಲ್ಲದೆ ಹಂಗೆಲ್ಲ ಮಾಡೋಕ್ಕಿರಲ್ಲ, ಸುಮ್ಕೆ ಇರ್ತೀರಾ ವಸಿ ಅಂತ ಮೋಹನ ಹೇಳ್ತಾಳೆ. ಅಕ್ಕ, ನಾವು ಶಿವರಾಮೇಗೌಡರು ಇರೋ ಮನೆಯಲ್ಲಿ ಬದುಕ್ತಾ ಇರೋದು. ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ಅಂದರೆ ಹೆಂಗಕ್ಕ? ತಪ್ಪು ಯಾರೇ ಮಾಡಿದ್ರು ತಪ್ಪೇಯ ತಾನೆ? ಇದೇ ಕೆಲಸವ ನನ್ನ ಮಗ ಸುಭಾಷ ಮಾಡಿದ್ರು ನಾನು ಬಿಡ್ತಿರ್ಲಿಲ್ಲ ಅಕ್ಕ. ಬೇರೆಯವ್ರು ಮಾಡಿದ್ರೆ ಮೋಸ, ಭದ್ರ ಮಾಡಿದ್ರೆ ಅದು ಹೆಂಗೆ ಸರಿ ಆಯ್ತೈತೆ ಹೇಳಿ? ಹಿಂಗಾಗಿರ್ತೈತೆ ಅಂತ ನಾವ್ಯಾರೂ ಯೋಚನೆನೇ ಮಾಡಿರಲಿಲ್ಲ. ನಮ್ಮ ಭದ್ರ ಇಂಥ ಕೆಲಸ ಮಾಡ್ತಾನೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಭವ ಅವನು ಮಾಡಿರೋ ತಪ್ಪೇಯ, ನೀವೇನು ತೀರ್ಮಾನ ತಕ್ಕಂತೀರೋ ತಕೊಳ್ಳಿ ಅಂತ ಹೇಳ್ತಾಳೆ ಈಶ್ವರಿ. ಇಲ್ಲ, ಅವಳವನ್ ಹೋಟ್ಲಿನಿಂದ ಇದನ್ನು ತರಿಸಿದ್ದೀರಿ ಅಂತ ಅಂದಿದ್ರೆ ನಾನು ಇದನ್ನ ಎಡಗೈಲೂ ಮುಟ್ತಾ ಇರಲಿಲ್ಲ ಅಂತ ಹೇಳಿ ಅಜ್ಜಮ್ಮ ಕೈ ತೊಳೆದು ಬಿಡ್ತಾರೆ. ಶಿವರಾಮೇಗೌಡ್ರನ್ನು ಕೈ ತೊಳೆದು ಬಿಡ್ತಾರೆ. ಏನ್ಲಾ ಲೆಕ್ಕಾಚಾರ ಹೇಳ್ತಾ ಇರೋದೆಲ್ಲ ನಿಜವೇ? ಏಯ್, ನಿನ್ನೆ ಕೇಳ್ತಾ ಇರೋದು, ಮಾತಾಡ್ಲಾ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಭದ್ರ ಎದ್ದು ನಿಂತ್ಕೊಂಡು ಹ್ಞೂ ಅಪ್ಪಯ್ಯ ಅಂತ ಹೇಳ್ತಾನೆ. ಆದರೆ ಅಪ್ಪಯ್ಯ, ಈ ವಿಷಯನ ನಿನ್ನಿಂದ ಮುಚ್ಚಿಡಬೇಕು ಅಂತ ಈ ಉದ್ದೇಶದಿಂದ ಈ ಕೆಲಸವ ಮಾಡಲಿಲ್ಲ. ಆದಷ್ಟು ಬೇಗ ದುಡ್ಡು ಹೊಂದಿಸ್ಬಿಟ್ಟು ಲೆಕ್ಕಾಚಾರ ಅಂತವ ಕೊಟ್ಬಿಟ್ಟು ನಿಮ್ಮ ಹತ್ರ ಆಮೇಲೆ ಅಂತ ಭದ್ರ ಹೇಳ್ತಿದ್ದಂಗೆ ಶಿವರಾಮೇಗೌಡರು ಕೈ ಅಡ್ಡ ಇಟ್ಬಿಡ್ತಾರೆ. ಶಾನ ದೊಡ್ಡ ಮನುಷ್ಯ ಆಗ್ಬಿಟ್ಟಿದ್ಯಲ್ಲಪ್ಪ ನೀನು, ಈ ಅಪ್ಪ ಇನ್ನೇನು ಕೇಳೋದು ಅಂತ ನೀನೇ ನಿರ್ಧಾರ ತಗೊತಾ ಇದ್ದೆ ಅಲ್ವೇ ಅಂತ ಶಿವರಾಮೇಗೌಡರು ಕೇಳ್ತಾರೆ. ಅಯ್ಯಯ್ಯೋ, ಖಂಡಿತ ಇಲ್ಲಪ್ಪಯ್ಯ ಅಂತಾನೆ ಭದ್ರ. ಇನ್ಯಾಕಪ್ಪ ಮಾಡಿದೆ? ನನ್ನ ಮಗ ನಾನು ಹಾಕಿದ್ದ ಗೆರೆನ ದಾಟಕ್ಕಿಲ್ಲ, ನನಗೆ ತಿಳಿದೆ ಊಟನೂ ಮಾಡೋಕ್ಕಿಲ್ಲ ಅಂತ ದೊಡ್ಡದಾಗಿ ಕೋಟೆನೇ ಕಟ್ಕೊಂಡಿದ್ದೆ ನೋಡು, ಇದನ್ನೆಲ್ಲ ನುಚ್ಚು ನೂರು ಮಾಡಕ್ಕೆ ಮಾಡ್ದ? ನನ್ನ ಮಗ ಅಂದರೆ ನನ್ನ ನೆರಳಿದ್ದಂಗೆ ಅಂತ ಗರ್ವ ಪಡ್ತಾ ಇದ್ನಲ್ಲ, ಅದಕ್ಕೆ ಪಾಠ ಕಲ್ಸೋದಕ್ಕೆ ಇದೆಲ್ಲ ಮಾಡ್ದ? ಹಿಂಗೆ ನನ್ನ ಆಸೆ ಕನಸುಗಳನ್ನ ಸಾಯಿಸೋದಕ್ಕಿಂತ ಇಂತ ನನ್ನ ಪ್ರಾಣನೇ ತೆಗೆದ್ಬಿಡ್ಬೇಕಾಯ್ತು ಒಂದೇ ಕಿತ್ತ. ಗೊತ್ತಿಲ್ಲದೆ ಮಾಡಿರೋದು ಹೆಂಗದೆ ಅಂದರೆ ನಾನು ಬದುಕಿರೋವಾಗಲೇ ನಾನು ಕೊಳ್ಳಿ ಇಟ್ಟಂಗದೆ. ಇವನು ಮಾಡಿದ ಕೆಲಸ ಅದೇ ಅಲ್ವಾ ಮೋಹನ? ಈಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಹಿಂಗೆಲ್ಲ ಮಾಡಿರೋನು ನನ್ನ ಮಗನೇ ಅಲ್ಲ ಅಂತ ಹೇಳ್ತಿದ್ದಂಗೆ ಎಲ್ರಿಗೂ ತುಂಬ ನೋವಾಗುತ್ತೆ. ಈಶ್ವರಿ ಮಾತ್ರ ಖುಷಿ ಪಡ್ತಾ ಇರ್ತಾಳೆ. ಈಶ್ವರಿ, ಚಿತ್ರ, ಸುಭಾಷ ಯಾ ಬಾಗ್ಲಲ್ಲಿ ನಿಂತ್ಕೊಂಡು ನೋವು ಪಡ್ತಾ ಇರ್ತಾಳೆ. ನನ್ನ ಮಗನೇ ಅಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ನಾ ಯಾಕಣ್ಣ ಹಂಗೆಲ್ಲ ಮಾತಾಡ್ತೀಯಾ? ಏನೋ ಕೆಟ್ಟಗಳಿಗೆ ಹಿಂಗೆಲ್ಲ ಆಗೋಯ್ತು, ಬಿಡ್ತೀ ಅನ್ನಿ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಕೆಟ್ಟಗಳಿಗೆ ಅಲ್ಲ ಕಣ್ಲ, ಕೆಟ್ಟ ಗುಣ, ಅವ್ನು ನನ್ನ ಪಾಲ್ಗೆ ಇಲ್ಲ ಅಂತ ಹೇಳಿ ಹೊರಟೋಗ್ತಾರೆ ಶಿವರಾಮೇಗೌಡರು. ಅಪ್ಪಯ್ಯ ಅಂತ ಕೂಗಿ ಅಳ್ತಿರ್ತಾನೆ ಭದ್ರ. ಚಿಕ್ಕಪ್ಪ, ನೀನಾದರೂ ಹೊಸಿ ಅಪ್ಪಯ್ಯನ್ಗೆ ಹೇಳು ಅಂತ ಭದ್ರ ಹೇಳ್ತಾನೆ. ಭದ್ರ, ನೀನು ದೊಡ್ಡ ತಪ್ಪು ಮಾಡಿಬಿಟ್ಟೆ ಕಣ್ಮಗ. ನೀನೇನೇ ಕೇಳಿದ್ರು ನಮ್ಮಣ್ಣ ಇಲ್ಲ ಅಂತಿರಲಿಲ್ಲ. ನೀನು ಹಿಂಗೆ ಮಾಡೋಣ ಅಂತ ಅಪ್ಪಯ್ಯ ಅಂತಿದ್ದಿದ್ರೆ ಅವ್ರು ಇಲ್ಲ ಅಂತಿದ್ರ ಹೇಳು? ಅವ್ರಿಗೆ ನೀನು ದುಡ್ಡು ಕೊಟ್ಟೆ ಅಂತ ನೋವಾಗ್ತಾ ಇಲ್ಲ, ನೀನು ನಂಬಿಕೆ ದ್ರೋಹ ಮಾಡಿಬಿಟ್ಟಲ್ಲ, ಅದರಿಂದ ಅವ್ರ ಕೈಯಲ್ಲಿ ತಡ್ಕೊಳಕ್ಕಾಗ್ತಿಲ್ಲ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಅಲ್ಲ ಕಣ ಭದ್ರ, ಯಾಕ್ಲ ಹಿಂಗೆ ಮಾಡಿಬಿಟ್ಟೆ? ನಿಮ್ಮಪ್ಪ ತನ್ನ ಎದೆಯೊಳಗಡೆ ಮಡ್ಕೊಂಡು ನಿನ್ನ ಜೋಪಾನ ಮಾಡ್ತಿದ್ದ, ಆದರೆ ನೀನು ಅವನಿಗೆ ಬರೀ ಕೆಲಸ ಇಷ್ಟ ಇಲ್ದಿರೋ ಕೆಲಸನೇ ಮಾಡ್ತಾ ಇದೆಯಲ್ಲ ಮುಟ್ಟಾಳ. ನನ್ನ ಮಗ ಶಿವರಾಮೇಗೌಡನ ಮಗ ನೀನೇ ಏನೋ ಛೀ ಅಂತ ಅಜ್ಜಮ್ಮ ಹೇಳ್ತಾಳೆ. ಭದ್ರ, ಏನ್ಲ ಇದೆಲ್ಲ, ನೀನು ಹಿಂಗೆ ಮಾಡ್ತೀಯ ಅಂತ ನಾವು ಯಾರೂ ಅನ್ಕೊಂಡ್ಲಿಲ್ಲ ಬಿಡು ಈಗಲೂ ಟೈಮ್ ಅದೇ, ಏನಾದರೂ ನೀನು ಮುಚ್ಚಿಟ್ಟಿದ್ರೆ ಹೇಳ್ಬಿಡ್ಲಾ ಅಂತ ಈಶ್ವರಿ ಹೇಳ್ತಾಳೆ. ಇದಕ್ಕೆಲ್ಲ ಕಾರಣ ಆ ಮನೆ ಆಳಿನೇ, ಅಲ್ಲಿ ನಿಂತವಳು ನೋಡು. ಅವ್ವ ಮಗಳು ಸೇರ್ಕೊಂಡು ನಮ್ಮ ಮನೆ ಹಾಳು ಮಾಡಿರೋದಲ್ದೆ ಅಪ್ಪ ಮಗನ ಮಧ್ಯೆನೇ ತಂದಿಟ್ಬಿಟ್ರು ಅಂತ ಸಾವಿತ್ರಿ ಹೇಳ್ತಾಳೆ. ಗೋವಿಂದೇಗೌಡರು ಭದ್ರನ ಹತ್ರಕ್ಕೆ ಬಂದು, ಈ ಭದ್ರ ಏನೇ ಆದ್ರೂ ನಿನ್ನ ಬುದ್ಧಿ ನಿನ್ನ ಕೈಲಿರ್ಬೇಕಿತ್ತು, ನೀನು ಅಣ್ಣನಿಗೆ ಹಿಂಗೆ ಮೋಸ ಮಾಡಬಾರ್ದಿತ್ತು ಅಂತ ಹೇಳಿ ನೊಂದ್ಕೊಂಡು ಗೋವಿಂದೇಗೌಡರು ಹೊರಟೋಗ್ತಾರೆ. ಭದ್ರ ವಿದ್ಯಾನ್ ನೋಡ್ತಾ ಕೈ ಬಿಗಿ ಮಾಡ್ತಾ ಇರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕಾನ್ ಆಲ್ ಅಂತ ಒತ್ತಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.